Hello friends, welcome back to my channel Ramya Jayanth vlogs. ಇವತ್ತಿನ ವಿಡಿಯೋದಲ್ಲಿ ಎಲ್ಲ ಶಿಕ್ಷಕರಿಗೂ ವಂದಿಸುತ್ತಾ ಈ ವಿಡಿಯೋವನ್ನು ಮುಂದುವರಿಸೋಣ. ಇಂದು ನಾವು ಶಾಲಾ ದಿನಗಳ ನೆನಪಿನಲ್ಲಿ ನಮ್ಮ ಗೈಡ್ಗಳು, ಗುರುಗಳು, ಶಿಕ್ಷಕರು ಇವರೆಲ್ಲರ ನಮನಕ್ಕೆ ಮೀಸಲಾಗಿರುವ ಶಿಕ್ಷಕರ ದಿನಾಚರಣೆ ಕುರಿತು ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ಮಾತನಾಡಿದ್ದೇನೆ. ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ. ವಿದ್ಯಾರ್ಥಿಗಳಿಗೆ ಪಾಠ ಕಲಿಸಿ, ತಿದ್ದಿ ತೀಡಿ ಒಬ್ಬ ಉತ್ತಮ ವ್ಯಕ್ತಿಯನ್ನಾಗಿಸುವಲ್ಲಿ ಶಿಕ್ಷಕರ ಪಾತ್ರ ಮಹತ್ವವಾದದ್ದು. ಕಾಲಾಂತರದಲ್ಲಿ ಶಿಕ್ಷಕರ ಪಾತ್ರ, ಪ್ರಭಾವ, ಕಲಿಸುವ ಸೂತ್ರ ಬದಲಾಗುತ್ತಾ ಇದೆ. ಆದರೆ ಶಿಕ್ಷಕ ಹೇಗಿರಬೇಕೆಂಬ ಮೂಲ ತತ್ವ ಅನಾದಿ ಕಾಲದಿಂದಲೂ ಹಾಗೆಯೇ ಇದೆ. ಹಲವಾರು ಸವಾಲುಗಳನ್ನು ಎದುರಿಸುತ್ತಿರುವ ಇಂದಿನ ಕಾಲಮಾನದಲ್ಲಿ, ಎಲ್ಲವೂ ಏರುಪೇರಾಗುತ್ತಿರುವ ಕಾಲಘಟ್ಟದಲ್ಲಿ ಶಿಕ್ಷಕರ ಜವಾಬ್ದಾರಿ ಇನ್ನೂ ಹೆಚ್ಚಾಗಿದೆ. ಹಾಗಾದರೆ ಶಿಕ್ಷಕ ಎನಿಸಿಕೊಂಡವರು ಹೇಗಿರಬೇಕು? ಈ ಲೇಖನವನ್ನು ದಯವಿಟ್ಟು ಪೂರ್ತಿಯಾಗಿ ನೋಡಿ. ನಿಮ್ಮ ಕಲ್ಪನೆಯ ಶಿಕ್ಷಕ ಹೇಗಿರಬೇಕೆಂದು ಈ ವಿಡಿಯೋದಲ್ಲಿ ತಿಳಿಸಿದ್ದೇನೆ. ಶಿಕ್ಷಣ ಹಾಗೂ ಶಿಕ್ಷಕ ವೃತ್ತಿಯ ಮಹತ್ವ ಅನಾದಿ ಕಾಲದಿಂದ ಇಂದಿನವರೆಗೂ ಹಾಗೂ ಮುಂದಿನ ಪೀಳಿಗೆಯಲ್ಲೂ ಉನ್ನತ ಮಟ್ಟದಲ್ಲಿಯೇ ಇದೆ ಮತ್ತು ಇರುತ್ತದೆ. ಜಗತ್ತಿನ ಉಳಿವಿಗೆ, ಭಾರತದ ಉಳಿವಿಗೆ ಅನಿವಾರ್ಯತೆಯನ್ನು ಮನಗಂಡಿದ್ದ ಸ್ವಾಮಿ ವಿವೇಕಾನಂದರು ಭಾರತದ ಇತಿಹಾಸ ಕಂಡ ಸಹಸ್ರ ವರ್ಷಗಳ ಸರ್ವಾದಾಳಿಗಳನ್ನು ಅಧ್ಯಯನ ಮಾಡಿ ಭಾರತದ ಪುನರುತ್ಥಾನಕ್ಕೆ ಅದ್ಭುತ ಮಾರ್ಗಸೂಚಿ ನೀಡಿದ್ದಾರೆ. ಅದೇ ಶಿಕ್ಷಣವೊಂದೇ ಮಾನವನ ಸರ್ವ ಸಮಸ್ಯೆಗಳಿಗೆ ಪರಿಹಾರ. ಶಿಕ್ಷಣವೆಂದರೆ ಶಿಕ್ಷಕನ ಪಾತ್ರವೇ ಮುಂಚೂಣಿಯಲ್ಲವೇ? ಇಂದು ಆದರ್ಶ ಶಿಕ್ಷಕರು ಹೇಗಿರಬೇಕು ಎಂಬುದನ್ನು ಪ್ರಸ್ತಾಪಿಸುವುದಕ್ಕಿಂತಲೂ ಶಿಕ್ಷಕ ಸ್ಥಾನಕ್ಕೆ ಎಂತಹವರನ್ನು ಆರಿಸಿಕೊಳ್ಳಬೇಕು ಎಂಬ ವಿಷಯ ಹೆಚ್ಚು ಪ್ರಸ್ತುತವೆನಿಸಿ ಅದರ ಬಗ್ಗೆ ನಾಲ್ಕಾರು ವಿಚಾರಗಳನ್ನು ನಿಮ್ಮ ಮುಂದಿಡುತ್ತಿದ್ದೇನೆ. ಶಿಕ್ಷಕ ಸ್ಥಾನ ಎಂಬುದು ಸಮಾಜದ ಪ್ರತಿಯೊಂದು ಸ್ತರವನ್ನು ರೂಪಿಸುವ ಅದ್ಭುತವಾದ ಪಾತ್ರ. ಇಂತಹ ವೃತ್ತಿಗೆ ಬರಬೇಕಾದರೆ ವೃತ್ತಿಧರ್ಮ ಸರಿಯಾಗಿ ಪಾಲಿಸುವವರಾಗಬೇಕು. ತಮ್ಮ ವೃತ್ತಿಯ ಬಗ್ಗೆ ಒಲವು ಮತ್ತು ಆಸಕ್ತಿಯನ್ನು ಹೊಂದಿರಬೇಕು. ಧೈರ್ಯವಂತ, ಪ್ರಾಮಾಣಿಕನಾಗಿರಬೇಕು. ಒಟ್ಟಾರೆಯಾಗಿ ಸಕಲ ಗುಣ ಸಂಪನ್ನನಾಗಿರಬೇಕು. ಕಾರಣ, ಕೋಟಿ ಕೋಟಿ ವಿದ್ಯಾರ್ಥಿಗಳು ಶಿಕ್ಷಕ ವರ್ಗದ ಕೈಯಲ್ಲಿದ್ದಾರೆ. ಆದರೆ ರಾಜಕೀಯ ಶಕ್ತಿ ಒಂದನ್ನು ಬಿಟ್ಟು. ರಾಜಕೀಯ ಶಕ್ತಿಯು ಶಿಕ್ಷಕನಿಂದ ರೂಪುಗೊಂಡರೆ ಯಾವ ಆದರ್ಶವೂ ನಾಲ್ಕು ಗೋಡೆಗಳೊಳಗೆ ಸೀಮಿತವಾಗದೆ ರಾಷ್ಟ್ರ ಕಟ್ಟುವಲ್ಲಿ ಬೆನ್ನೆಲುಬಾಗಿ ನಿಲ್ಲುತ್ತದೆ.
ರಾಮಾಯಣದಲ್ಲಿ ಹನುಮಂತ ಶ್ರೀರಾಮನನ್ನು ಮೊದಲ ಬಾರಿ ಸಂಧಿಸಿದ ಸಂದರ್ಭದಲ್ಲಿ ಶ್ರೀರಾಮ ಮತ್ತು ಲಕ್ಷ್ಮಣನಿಗೆ ಹೇಳಿದ ಮಾತುಗಳು ಒಬ್ಬ ಶಿಕ್ಷಕ ಹೇಗಿದ್ದರೆ ಅದ್ಭುತ ಎಂದು ತಿಳಿಸುವಂತಿದೆ ಎನಿಸಿದ್ದು ಉತ್ಪ್ರೇಕ್ಷವಲ್ಲ. ಹನುಮಂತ ಮಾತನಾಡಿದ ಧಾಟಿ ಕೇಳಿ ಶ್ರೀರಾಮ ಹೇಳುತ್ತಾನೆ, ನೋಡು ಲಕ್ಷ್ಮಣ, ಇವ ವಾಕ್ಯಜ್ಞ, ಚೆನ್ನಾಗಿ ವೇದಾಧ್ಯಯನ ಮಾಡಿ ಸುಶಿಕ್ಷಿತನಾದವನಿಗೆ ಹೀಗೆ ಮಾತನಾಡಲು ಸಾಧ್ಯವೇ ಇಲ್ಲ. ಇವನು ವ್ಯಾಕರಣಶಾಸ್ತ್ರವನ್ನು ಹಲವಾರು ಬಾರಿ ಅಧ್ಯಯನ ಮಾಡಿರಬೇಕು. ಏಕೆಂದರೆ ಇಷ್ಟು ದೀರ್ಘವಾಗಿ ಮಾತನಾಡಿದರೂ ಒಂದೇ ಒಂದು ಅಪಶಬ್ದವೂ ಅವನ ಬಾಯಿಯಿಂದ ಬರಲಿಲ್ಲ. ಮಾತನಾಡುವಾಗ ಅವನ ಮುಖ, ಹಣೆ, ಹುಬ್ಬುಗಳಾಗಲಿ ಮುಂತಾದವುದೇ ಅವಯವಗಳಾಗಲಿ ಯಾವ ವಿಧವಾದ ಅಂಗಚೇಷ್ಟೆಯೂ ಕಂಡುಬರಲಿಲ್ಲ. ತನ್ನ ಮಾತಿನಲ್ಲಿ ಅವನು ವಿಷಯ ನಿರೂಪಣೆಯನ್ನು ಅನವಶ್ಯಕವಾಗಿ ವಿಸ್ತಾರ ಮಾಡಲಿಲ್ಲ. ಸಂದರ್ಭಕ್ಕೆ ಅಗತ್ಯವಾದದ್ದನ್ನಷ್ಟೇ ಸ್ಪಷ್ಟವಾಗಿ ಮಾತನಾಡಿದ್ದಾನೆ. ಅವನ ಮಾತುಗಳಲ್ಲಿ ಅಸ್ಪಷ್ಟತೆಯಾಗಲಿ, ಸಂಶಯಕ್ಕೆ ಎಡೆಮಾಡಿಕೊಡುವ ನುಡಿಗಳಾಗಲಿ ಕಾಣಲೇ ಇಲ್ಲ. ಮಾತನ್ನು ಎಳೆದೆಳೆದು ಅಥವಾ ಅವಸರವಾಗಿ ಆಡಲಿಲ್ಲ. ಹೃದಯದಿಂದ ಹೊರಟು ಕಂಠದಿಂದ ಹೊರಬಿದ್ದ ಅವನ ಮಾತುಗಳು ಅತಿ ಗಟ್ಟಿಯೂ ಅಲ್ಲ, ಅತಿ ಮೇಲುಧ್ವನಿಯೂ ಅಲ್ಲ. ವ್ಯಾಕರಣದಿಂದ ಶುದ್ಧವಾದ ಶಬ್ದಗಳಿಂದಲೂ ಸುಸಂಬದ್ಧವಾದ ವಾಕ್ಯಗಳಿಂದಲೂ ಕೂಡಿರುವ ಮತ್ತು ಕೇಳುವರ ಮನಸ್ಸಿಗೆ ಹರ್ಷವನ್ನುಂಟು ಮಾಡುವ ಶುಭಕರವಾದ ಮಾತುಗಳನ್ನೇ ಆಡಿದ್ದಾನೆ. ಇಲ್ಲಿ ಶ್ರೀರಾಮ ಆಡಿರುವ ಪ್ರತಿಯೊಂದು ಮಾತು ಶಿಕ್ಷಕ ಸ್ಥಾನಕ್ಕೆ ಎಂತಹ ವ್ಯಕ್ತಿ ಸೂಕ್ತವೆಂದು ಹೇಳಿರುವಂತೆಯೇ ಭಾಸವಾಯಿತು. ಇನ್ನು ಅಮೇರಿಕಾದ ಅಧ್ಯಾಪಕರನ್ನು ಮೀರಿಸುವಂಥ ವಿವೇಕಾನಂದರ ವ್ಯಕ್ತಿತ್ವವನ್ನು ಈ ವಿಡಿಯೋದಲ್ಲಿ ಹಂಚಿಕೊಳ್ಳುತ್ತಿದ್ದೇನೆ. ತದನಂತರದ ಮಾನವ ಸಂಕುಲದ ಪಯಣದಲ್ಲಿ ಸ್ವಾಮಿ ವಿವೇಕಾನಂದರನ್ನು ಜಗತ್ತು ಸ್ವೀಕರಿಸಿದ ರೀತಿ ಅಸದೃಶ. ವಿಶ್ವವೇದಿಕೆಯ ಮೇಲೆ ಸ್ವಾಮಿ ವಿವೇಕಾನಂದರ ಅದ್ಭುತ ಉಪನ್ಯಾಸಗಳನ್ನು ಆಲಿಸಿದ ಜನಸ್ತೋಮವು ಅವರನ್ನು ದೈವದತ್ತ ವಾಗ್ಮಿ, ಮಾನವ ಸಂಕುಲವನ್ನು ಮುನ್ನಡೆಸಬಲ್ಲ ಮಹಾಯೋಗಿ ಎಂದೆಲ್ಲ ಶ್ಲಾಘಿಸಿ ಹೀಗೆ ಹೇಳುತ್ತಾರೆ. ಭಾರತದಿಂದ ಬಂದ ಈ ತರುಣ ಸನ್ಯಾಸಿಯ ಪ್ರಬುದ್ಧತೆಯು ಅಮೇರಿಕಾದ ಎಲ್ಲ ಅಧ್ಯಾಪಕರ ಒಟ್ಟು ಪ್ರಬುದ್ಧತೆಯ ಮೊತ್ತವನ್ನು ಮೀರಿಸುವಂಥದ್ದು. ಸ್ವಾಮಿ ವಿವೇಕಾನಂದರೊಬ್ಬ ಜ್ಞಾನ ಸೂರ್ಯ. ಸ್ವಾಮಿ ವಿವೇಕಾನಂದರನ್ನು ನೋಡುವ ಮತ್ತು ಅವರ ಭಾಷಣವನ್ನು ಕೇಳುವ ಅವಕಾಶವನ್ನು ಅಮೇರಿಕಾ ದೇಶದ ಯಾವ ಬುದ್ಧಿವಂತ ಪ್ರಜೆಯೂ ಕಳೆದುಕೊಳ್ಳಬಾರದು ಎಂದು ಉದ್ಗರಿಸಿದರು. ಈ ಮಾತುಗಳು ಲೋಕಶಿಕ್ಷಕ ಸ್ವಾಮಿ ವಿವೇಕಾನಂದ ಅಪೂರ್ವ ವ್ಯಕ್ತಿತ್ವವನ್ನು ಅನಾವರಣಗೊಳಿಸಿದೆ. ಹಿಂದೆಲ್ಲ ಗುರುಕುಲ ಪದ್ಧತಿ ಇತ್ತು, ಅಲ್ಲಿ ಉತ್ತಮ ಶಿಕ್ಷಣ ದೊರೆಯುತ್ತಿತ್ತು ಎಂಬೆಲ್ಲ ಮಾತುಗಳನ್ನು ಸಾಮಾನ್ಯವಾಗಿ ಕೇಳಿರುತ್ತೇವೆ.
ಹೌದು, ಖಡ್ಗ ಎಷ್ಟೇ ಹರಿತವಾಗಿದ್ದರೂ ಕಾಲಕಾಲಕ್ಕೆ ಸಾಣೆ ಹಚ್ಚಬೇಕಲ್ಲವೇ? ಆದರೆ ಅದು ತುಕ್ಕು ಹಿಡಿಯುವ ಹಂತಕ್ಕೆ ಹೋದರೆ? ಹಾಗೆಯೇ ಶೈಕ್ಷಣಿಕ ಪದ್ಧತಿಯಲ್ಲಿಯೂ ಸಹ ಕಾಲಕಾಲಕ್ಕೆ ವ್ಯಕ್ತಿ, ಕುಟುಂಬ, ಸಮಾಜ ನಿರ್ಮಾಣಕ್ಕೆ ಪೂರಕವಾಗಿ ದೇಶವನ್ನು ಕಟ್ಟುವಲ್ಲಿ ಸಮರ್ಥವಾಗಿ ರೂಪುಗೊಳ್ಳುತ್ತಿರಬೇಕು. ಶಿಕ್ಷಣವೆಂಬುದು ಮೃಗಗಳಿಗೆ ನೀಡುವ ತರಬೇತಿಯಲ್ಲ, ಜೀವಿಯಲ್ಲಿ ಸುಪ್ತವಾಗಿರುವ ಮಾನವೀಯತೆಯ ಅನಾವರಣ ಎಂದಿದ್ದಾರೆ ಸ್ವಾಮಿ ವಿವೇಕಾನಂದರು. ಮೃಗಗಳಿಗೆ ತರಬೇತಿ ನೀಡುವವನು ರಿಂಗ್ ಮಾಸ್ಟರ್. ಅವನು ಮೃಗಗಳಂತೆಯೇ ವರ್ತಿಸಬೇಕಿಲ್ಲ. ಆದರೆ ಶಿಕ್ಷಕರಾದವರು ವಿದ್ಯಾರ್ಥಿಗಳಿಂದ ಏನನ್ನು ನೋಡಬಯಸುತ್ತಾರೋ ಅದರ ಮೂರ್ತ ಸ್ವರೂಪ ತಾನೇ ಆಗಿರಬೇಕು. ಉದಾಹರಣೆಗೆ ಪ್ರಾಮಾಣಿಕತೆ, ಸತ್ಯನಿಷ್ಠೆ, ದೇಶಪ್ರೇಮ ಮುಂತಾದ ಗುಣಗಳನ್ನು ವಿದ್ಯಾರ್ಥಿಗಳಲ್ಲಿ ನೋಡಬೇಕಾದರೆ ಮೊದಲು ಅಂತಹ ವ್ಯಕ್ತಿತ್ವವನ್ನು ಹೊಂದಲು ಬಯಸುವ, ಆ ದಿಕ್ಕಿನಲ್ಲಿ ಪ್ರಾಮಾಣಿಕವಾಗಿ ಸಾಗಲು ಬಯಸುವವರನ್ನೇ ಶಿಕ್ಷಕ ಸ್ಥಾನಕ್ಕೆ ಆರಿಸಬೇಕು. ಪ್ರಜ್ವಲಿಸುವ ದೀಪ ಮಾತ್ರವೇ ಇನ್ನೊಂದು ದೀಪವನ್ನು ಬೆಳಗಿಸಲು ಸಾಧ್ಯ. ಅಂತೆಯೇ ಸುಜ್ಞಾನಿಯಾದ ಶಿಕ್ಷಕ ಮಾತ್ರವೇ ವಿದ್ಯಾರ್ಥಿಗಳಲ್ಲಿ ಜ್ಞಾನದ ಕಿಡಿಯನ್ನು ಪ್ರಜ್ವಲಿಸಬಲ್ಲ. ಅಂದರೆ ಕಲಿಯಲು ಆಸಕ್ತಿ ಉಳ್ಳವರೇ ಕಲಿಸಲು ಯೋಗ್ಯರು. ಹೀಗೆಂದು ರಾಮಕೃಷ್ಣ ವಿಷ್ಣುವಿನ ಬ್ರಹ್ಮಲೀಲಾ ಪೂಜ್ಯ ಸ್ವಾಮಿ ಪುರುಷೋತ್ತಮಾನಂದಾಜಿ ಅವರು ಹೇಳಿದ್ದಾರೆ. ಆದರ್ಶ ಶಿಕ್ಷಕರಿಗಾಗಿ ಸೂಪರ್ ಸೂತ್ರವೊಂದು ಇದೆ. ರಾಮಕೃಷ್ಣ ವಿಷ್ಣುವಿನ ಮತ್ತೋರ್ವ ಹಿರಿಯ ಸ್ವಾಮಿಗಳಾದ ಸ್ವಾಮಿ ನಿಖಿಲೇಶ್ವರಾನಂದಾಜಿ ಅವರು ಶಿಕ್ಷಕರಿಗಾಗಿ ಒಂದು ಸೂತ್ರವನ್ನು ತಿಳಿಸಿದ್ದಾರೆ. Success, dignity of profession, dedication, devotion, concentration of mind, confidence, communication, intelligence quotient, emotional quotient, spiritual quotient, purity, patience, perseverance, love towards students, love towards learning, love towards teaching profession. ಬೇರಾವ ಉದ್ಯೋಗಾವಕಾಶವೂ ದೊರೆಯದೆ ಶಿಕ್ಷಕ ಸ್ಥಾನಕ್ಕೆ ಬಂದರೂ ಕ್ರಮೇಣ ತಮ್ಮ ಪ್ರಾಮಾಣಿಕ ಪ್ರಯತ್ನದಿಂದ ಸಮರ್ಥ ಶಿಕ್ಷಕರಾಗುವುದುಂಟು. ಶಿಕ್ಷಕ ವೃತ್ತಿಯನ್ನೇ ಗುರಿಯಾಗಿಟ್ಟುಕೊಂಡು ಬಂದು ಅತ್ಯುತ್ತಮ ಶಿಕ್ಷಕರಾಗಿ ಅರಳಿ ನೂರಾರು ವಿದ್ಯಾರ್ಥಿಗಳ ಜೀವನವನ್ನು ಬೆಳಗಿದವರೂ ಉಂಟು. ಅವರೆಲ್ಲ ಒಂದಲ್ಲ ಒಂದು ರೀತಿಯಲ್ಲಿನ ಮೇಲೆ ಸೂತ್ರವನ್ನೇ ಅನುಸರಿಸಿರುತ್ತಾರೆ. ಚೀಟರ್ಗಳಿಂದ ರಕ್ಷಿಸುವವನೇ ಟೀಚರ್. ಟೀಚರ್ ಎಂಬುದರಲ್ಲಿ ಬಹಳ ದೊಡ್ಡ ಮಹತ್ವವಿದೆ. ಆದರೆ ಅದೇ ಅಕ್ಷರಗಳನ್ನು ಮರುಜೋಡಿಸಿದಾಗ ಚೀಟರ್ ಎಂತಲೂ ಆಗುತ್ತದೆ. ಸಾರಾಂಶವಿಷ್ಟೇ, ಮಾನವ ಸಂಕುಲವನ್ನು ಎಲ್ಲ ರೀತಿಯ ಚೀಟಿಂಗ್ಗಳಿಂದ ರಕ್ಷಿಸಿ ಮುನ್ನಡೆಸಬೇಕಾದವನು ಟೀಚರ್ ಅಲ್ಲವೇ? ಸಂಸ್ಕೃತದಲ್ಲಿ ಒಂದು ಸುಭಾಷಿತ ಹೀಗಿದೆ: ವಿದ್ವತ್ವಂ ಚ ನೃಪತ್ವಂ ಚ ನೈವ ತುಲ್ಯಂ ಕದಾಚನ, ಸ್ವದೇಶೇ ಪೂಜ್ಯತೆ ರಾಜ ವಿದ್ವಾನ್ ಸರ್ವತ್ರ ಪೂಜ್ಯತೆ.
ವಿದ್ವತ್ತು ಮತ್ತು ರಾಜತ್ವ ಎಂದಿಗೂ ಸಮಾನವಲ್ಲ. ರಾಜನು ತನ್ನ ದೇಶದಲ್ಲಿ ಮಾತ್ರ ಪೂಜಿತನಾಗುತ್ತಾನೆ, ವಿದ್ವಾಂಸನು ಎಲ್ಲ ದೇಶಗಳಲ್ಲೂ ಪೂಜಿತನಾಗುತ್ತಾನೆ ಎಂಬುದು ಇದರ ಅರ್ಥ. ಹೀಗಾಗಿ ಶಿಕ್ಷಕನ ಸ್ಥಾನಕ್ಕೆ ಆಯ್ಕೆ ಮಾಡುವಾಗ ಸರ್ಕಾರವೇ ಆಗಲಿ, ಖಾಸಗಿ ವಿದ್ಯಾಸಂಸ್ಥೆಗಳೇ ಆಗಲಿ ಅಥವಾ ವಿಶ್ವವಿದ್ಯಾಲಯಗಳೇ ಆಗಲಿ ಸಂಬಳಕ್ಕೊಬ್ಬ ಎಂಬಂತೆ ಆಯ್ಕೆ ಮಾಡದೆ, ಸರ್ಟಿಫಿಕೇಟ್ ಒಂದೇ ಮಾನದಂಡವೆಂಬಂತೆ ನೋಡದೆ ಸೂಕ್ತ ವ್ಯಕ್ತಿಯನ್ನು ಆರಿಸಿದ್ದಲ್ಲಿ ನಾಳೆ ಆ ಶಿಕ್ಷಕನಲ್ಲಿ ಆದರ್ಶವನ್ನು ಹುಡುಕುವ ಸಂದರ್ಭ ಬರುವುದಿಲ್ಲ. ಆ ಶಿಕ್ಷಕನೇ ಆದರ್ಶದ ಮೂರ್ತ ರೂಪವಾಗಿರುತ್ತಾನೆ. ಸೆಪ್ಟೆಂಬರ್ 5 ಡಾಕ್ಟರ್ ಸರ್ವೆಪಲ್ಲಿ ರಾಧಾಕೃಷ್ಣನ್ ಅವರ ಜನ್ಮದಿನ. ಭಾರತೀಯ ರಾಷ್ಟ್ರಪತಿಯಾಗಿದ್ದ ಅವರು ಶಿಕ್ಷಕರಿಗೆ ಅತ್ಯಂತ ಗೌರವವನ್ನು ಸಲ್ಲಿಸಿದ ಮಹಾನ್ ವ್ಯಕ್ತಿ. ಅವರ ಮಾನವೀಯ ಮೌಲ್ಯಗಳು, ಶಿಕ್ಷಣದ ತತ್ವಗಳು ಇಂದಿಗೂ ನಮ್ಮನ್ನು ಪ್ರೇರೇಪಿಸುತ್ತವೆ. 1888ರ ಸೆಪ್ಟೆಂಬರ್ 5ರಂದು ಆಂಧ್ರಪ್ರದೇಶದಲ್ಲಿ ಜನಿಸಿದರು. ಉತ್ತಮ ಭಾಷಣಕಾರ, ತತ್ವಜ್ಞ, ಶಿಕ್ಷಣತಜ್ಞ. ಗುರುಗಳು ರಾಷ್ಟ್ರದ ಕಟ್ಟಡದ ಶಿಲ್ಪಿಗಳು ಎಂದು ನಂಬಿದವರು. ಶಿಕ್ಷಕರು ನಮ್ಮ ಜ್ಞಾನದಾರಿ, ತಾಳ್ಮೆ, ಪ್ರೋತ್ಸಾಹ, ಶಿಸ್ತಿನಿಂದ ವಿದ್ಯಾರ್ಥಿಗಳನ್ನು ರೂಪಿಸುತ್ತಾರೆ. ಬದುಕಿಗೆ ಮಾರ್ಗದರ್ಶನ ನೀಡುವ ದೀಪಸ್ತಂಭರು. ಗುರುಗಳಿಗೆ ಗೌರವ ನೀಡುವುದು ನಮ್ಮ ಮೊತ್ತ ಮೊದಲ ಕರ್ತವ್ಯ. ಗುರುವಂದನೆ ಮಾತ್ರವಲ್ಲ, ಅವರ ಉಪದೇಶವನ್ನು ಅನುಸರಿಸೋಣ. ಶಾಲಾ ದಿನಗಳಲ್ಲಿ ಶಿಕ್ಷಕರ ನಡವಳಿಕೆ, ಕಲಿಕೆಯ ಶೈಲಿ ನೆನಪಿಸಿ ಗೌರವಿಸುವ ಸಮಯ. ಶಾಲೆಗಳಲ್ಲಿ ವಿದ್ಯಾರ್ಥಿಗಳಿಂದ ನೃತ್ಯ, ಭಾಷಣ, ಹಾಡುಗಳ ಕಾರ್ಯಕ್ರಮಗಳು. ಶಿಕ್ಷಕರಿಗೆ ಉಡುಗೊರೆ, ಪಟಾಕಿ, ಪುಷ್ಪ ಸಮರ್ಪಣೆ. ಕೆಲ ಕಡೆ ವಿದ್ಯಾರ್ಥಿಗಳಿಂದ ಅಧ್ಯಾಪನ ಡೇಸ್ ರಿವರ್ಸಲ್ ಕೂಡ ನಡೆಯುವುದುಂಟು. ಅಂತಿಮವಾಗಿ ನಮ್ಮ ಎಲ್ಲ ಶಿಕ್ಷಕರಿಗೆ ಕೃತಜ್ಞತೆಯ ನಮನ. ನಮ್ಮ ಜೀವನದ ಬೆಳಕಿಗೆ ದಾರಿ ತೋರಿದ ಗುರುಗಳಿಗೆ ಧನ್ಯವಾದಗಳು. ಕೊನೆಯದಾಗಿ ನನ್ನದೆರಡು ಸಾಲುಗಳು ನಿಮ್ಮ ಮುಂದೆ. ನಾನು ಒಬ್ಬ ಶಿಕ್ಷಕಿಯಾಗಿ ಈ ವಿಡಿಯೋವನ್ನು ಮಾಡ್ತಿರೋದು ನನಗೂ ಒಂದು ಹೆಮ್ಮೆ ಇದೆ. ವಿಡಿಯೋನ ಯಾರೆಲ್ಲ ಪೂರ್ತಿ ನೋಡಿದ್ದೀರಾ, thank you so much. ಎಲ್ಲರಿಗೂ ಹ್ಯಾಪಿ ಟೀಚರ್ಸ್ ಡೇ. ಎಲ್ಲರಿಗೂ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳು. ವಂದನೆಗಳು.